ಅರ್ಪಿಸಿದ್ದಾರೆ. ಜೊತೆಗೆ ಶ್ರೀ ಶಂಕರಯ್ಯ ಪೂರ್ವಿಮಠ ಸಾಹೇಬರು ಕೂಡ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನೀಡಿದ್ದಾರೆ. ಶ್ರೀಯುತ ಎಸ್ ಎಂ ರಾವುತ್ನವರ್ ಸರ್, ಮಾಜಿ ಚೇರ್ಮನ್ ಅವರು ನಲವತ್ತು ಸಾವಿರ ರೂಪಾಯಿಗಳನ್ನು, ಶ್ರೀಯುತ ಎಸ್ ಎನ್ ಕೊಲ್ಲಿ ಸರ್, ನಮ್ಮ ನಿವೃತ್ತ ಮುಖ್ಯೋಪಾಧ್ಯಾಯರು, ಅವರು ಕೂಡ ಐವತ್ತು ಸಾವಿರ ರೂಪಾಯಿಗಳನ್ನು, ಶ್ರೀ ಪೂರ್ಣಾನಂದ ಭಾರತಿ ಅಪ್ಪಾಜಿಯವರು ತಮ್ಮ ಕಾರ್ಯಕ್ರಮದಲ್ಲಿ ಬಂದಂತಹ ದೇಣಿಗೆ ಹಣದ ಭಕ್ತರ ಕಾಣಿಕೆಯನ್ನು ಒಂದು ಲಕ್ಷ ರೂಪಾಯಿಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕಟ್ಟಡಕ್ಕಾಗಿ ನೀಡಿರುತ್ತಾರೆ. ಹಳೆ ವಿದ್ಯಾರ್ಥಿಗಳಾದಂಥ ವಾಯ್ ಶ್ರೀದೇವಿ ಸಾಕಿನ್ ಬಳ್ಳಾರಿ ಇವರು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು, ಶಿವಾನಂದ್ ಸಾಕಿನ್ ಬಳ್ಳಾರಿ ಇವರು ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು, ಶ್ರೀಯುತ ಯಲ್ಲಪ್ಪ ಮಾದಿನಿ ಸಾಕಿನ ಚುಳುಕಿ ಇವರು ಹತ್ತು ಸಾವಿರ ರೂಪಾಯಿಗಳನ್ನು, ಶ್ರೀಯುತ ರುದ್ರಪ್ಪನ ಪಟ್ಟಣಶೆಟ್ಟಿ ಐವತ್ತು ಸಾವಿರ ರೂಪಾಯಿಗಳನ್ನು, ಶ್ರೀಯುತ ಶಿವಪ್ಪನ ಜಕಾತಿ ಅವರು ಐವತ್ತೈದು ಸಾವಿರ ರೂಪಾಯಿಗಳನ್ನು, ಶ್ರೀ ವೀರಪ್ಪ ಪಟ್ಟಣಶೆಟ್ಟಿ ಅವರು ಐವತ್ತು ಸಾವಿರ ರೂಪಾಯಿಗಳನ್ನು, ಶ್ರೀಯುತ ಶಿವಪ್ಪನ ಕೊಲ್ಕಾರ್ ಇವರು ಐವತ್ತು ಸಾವಿರ ರೂಪಾಯಿಗಳನ್ನು, ಶ್ರೀ ಡಿ ಬಿ ಮಲ್ಲೂರು ನಮ್ಮ ಸಂಸ್ಥೆಯ ಮಾಜಿ ಚೇರ್ಮನ್ರು ಅವರು ಕೂಡ ಐವತ್ತು ಸಾವಿರ ರೂಪಾಯಿಗಳನ್ನು, ಶ್ರೀಯುತ ಯಡಿಯೂರಪ್ಪ ದೊಡ್ಡಮನಿ ಸಾಕಿನ Inchal ಇವರು ಮೂವತ್ತು ಸಾವಿರದ ಒಂದೂರ ಒಂದು ರೂಪಾಯಿಗಳನ್ನು, ಶ್ರೀಮತಿ ಸಿದ್ಧಲಿಂಗಮ್ಮ ವಾರಿ ಅವರು ಅರವತ್ತು ಸಾವಿರ ರೂಪಾಯಿಗಳನ್ನು, ಶ್ರೀ ಶಿವಾನಂದ ದೇವರಮಣಿ ಸಾಕಿನ ಪಾಲ್ಶಿವಾರ್ ಇವರು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು, ಶ್ರೀಯುತ I B Jakati sir ಅವರು ಈಗಾಗಲೇ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು. ಇವತ್ತು ಕೂಡ ಅವರು ಎರಡನೇ ಚೆಕ್ಕನ್ನು ಕೂಡ ಇಪ್ಪತ್ತು ಸಾವಿರ ರೂಪಾಯಿ, ಒಟ್ಟು ನಲವತ್ತು ಸಾವಿರ ರೂಪಾಯಿಗಳನ್ನು ಈಗಾಗಲೇ ಅವರು ಇಲ್ಲಿ ಒಪ್ಪಿಸಿದ್ದಾರೆ. ಶ್ರೀಯುತ ಎಸ್ ಎಸ್ ಮೆಟಗಟ್ಟಿ ಸರ್, ನಿವೃತ್ತ ಶಿಕ್ಷಕರು, ಒಂದು ಲಕ್ಷ ರೂಪಾಯಿಗಳನ್ನು, ಶ್ರೀ ಜಿ ಆರ್ ಕಾಜ್ಗಾರ್ ಅವರು ಮೊದಲನೇ ಕಂತಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ, ಶ್ರೀಮತಿ ದ್ರಾಕ್ಷಾಯಣಿ ಕೋಟೂರ್ ಇಪ್ಪತ್ತೈದು ಸಾವಿರ ರೂಪಾಯಿ, ಶ್ರೀ ಎಂ ಬಿ ಕನಗೌಡ್ರು ಮೊದಲನೇ ಕಂತು ಹತ್ತು ಸಾವಿರ ರೂಪಾಯಿ, ಶ್ರೀ ಎಸ್ ಎಂ ಶಿವಣ್ಣ ಸರ್ ಇಪ್ಪತ್ತು ಸಾವಿರ ರೂಪಾಯಿ, ಶ್ರೀ ಮಹಾಂತೇಶ್ ಜಗ್ನವ್ ಸರ್ ಇಪ್ಪತ್ತು ಸಾವಿರ ರೂಪಾಯಿ, ಶ್ರೀ ಮಹಾಬಲೇಶ್ವರ್ ಕರಿಗಾರ್ ಇಪ್ಪತ್ತು ಸಾವಿರ ರೂಪಾಯಿ, ಫಕೀರಪ್ಪ ಮಾರಿಯಾಳ್ ಸರ್ ಒಂದು ಲಕ್ಷ ರೂಪಾಯಿ, ಶ್ರೀ ಸಿದ್ದರಾಮ ಯಲ್ಲಪ್ಪ ಮಾರಿಯಾಳ್ ಸರ್ ಒಂದು ಲಕ್ಷ ರೂಪಾಯಿ, ಶ್ರೀ ಬಿ ಆರ್ ಮಾರಿಯಾಳ್ ಸರ್ ಇಪ್ಪತ್ತು ಸಾವಿರ ರೂಪಾಯಿ, ಶ್ರೀ ಎಸ್ ಬಿ ಮದಳಿ ಸರ್ ಇಪ್ಪತ್ತೈದು ಸಾವಿರ ರೂಪಾಯಿ, ಶ್ರೀ ಬಿ ಎಸ್ ಗಾನಗಿ ಹತ್ತು ಸಾವಿರ ರೂಪಾಯಿ, ಸಿದ್ದರಾಮ ಯಲ್ಲಪ್ಪ ಕಲ್ಲಪ್ಪ ಮುರ್ಕಿಬಾವಿ ಎಪ್ಪತ್ತು ಸಾವಿರ ರೂಪಾಯಿ, ಶ್ರೀ ಶಿವಮೂರ್ತಯ್ಯ ಕೂರಿಮಠ ಅವರು ಇಪ್ಪತ್ತು ಸಾವಿರದ ಒಂದೂರು ರೂಪಾಯಿ, ಶ್ರೀ ಸಿದ್ದರಾಮ್ ಶ್ರೀ ಸಿದ್ದರಾಮ್ ಕಲ್ಲಪ್ಪ ಮುರ್ಕಿಬಾವಿ ಅಂತ ಶ್ರೀ ಎಸ್ ಎಂ ಕರಿಗಾರ್ ನಿವೃತ್ತ ಶಿಕ್ಷಕರು ಐವತ್ತು ಸಾವಿರ ರೂಪಾಯಿ, ಶ್ರೀ ಸಿದ್ದರಾಮ್ ಕಲ್ಲಪ್ಪ ಮುರ್ಕಿಬಾವಿ ಎಪ್ಪತ್ತು ಸಾವಿರ ರೂಪಾಯಿ, ಶ್ರೀ ಸಕ್ಕರ್ ನಾಯಕ್ ಮಲ್ಲೂರು ಶಿಕ್ಷಕರು ಐವತ್ತು ಸಾವಿರ ರೂಪಾಯಿ, ಶ್ರೀ ಎಸ್ ಪಿ ದೇಸಾಯಿ ರಾವುತ್ನವರ ಗಿರಿಜಾಮಕ್ಕರು ಅವರು ಐವತ್ತು ಸಾವಿರ ರೂಪಾಯಿ, ಶ್ರೀ ಎಸ್ ಆರ್ ಪಾಟೀಲ್ ಐವತ್ತು ಸಾವಿರ ರೂಪಾಯಿ, ಶ್ರೀ ವಿ ಎಸ್ ಕೋಟ್ಗಿ ಹತ್ತು ಸಾವಿರ ರೂಪಾಯಿ, ಶ್ರೀಯುತ ಪಿ ಎನ್ ಹನ್ನಿಕೇರಿ ನಿವೃತ್ತ ಮುಖ್ಯೋಪಾಧ್ಯಾಯರು ಎರಡು ಲಕ್ಷ ರೂಪಾಯಿ, ಶ್ರೀ I V Jakkat ಇವತ್ತು ಎರಡನೇ ಕಂತು ಅವರು ನೀಡಿರುತ್ತಾರೆ. ಜೊತೆಗೆ ಮಲ್ಲಪ್ಪ ದುಂಡಪ್ಪ ಬಾಗೇವಾಡಿ ಅವರು ಕೂಡ ಐವತ್ತೊಂದು ಸಾವಿರ ರೂಪಾಯಿಗಳನ್ನು ಈಗಾಗಲೇ ಕೊಡಲು ವಾಗ್ದಾನ ಮಾಡಿರುತ್ತಾರೆ. ಜೊತೆಗೆ ಇವತ್ತು ನಮಗೆ ಕೊಡಲು ವಾಗ್ದಾನ ಮಾಡಿರ್ತಕ್ಕಂಥ ಮಹನೀಯರು ಶ್ರೀಯುತ ಎಸ್ ಆರ್ ಸೋಮಣ್ಣ ಸರ್, ನಿವೃತ್ತ ಮುಖ್ಯ ಶಿಕ್ಷಕರು, ಅವರು ಒಂದು ಲಕ್ಷ ರೂಪಾಯಿ ಕೊಡುವುದಾಗಿ ವಾಗ್ದಾನ ಮಾಡಿರುತ್ತಾರೆ. ಶ್ರೀಯುತ I R Hongal sir, ನಿವೃತ್ತ ನಮ್ಮ ಸಿಬ್ಬಂದಿ ವರ್ಗ, ಅವರು ಕೂಡ ಒಂದು ಲಕ್ಷ ರೂಪಾಯಿಗಳನ್ನು ಕೊಡಲು ಹೇಳಿದ್ದಾರೆ. ಮಿಸ್ ಎಂ ಆರ್ ರಂಜನಗಿ ಗುರುಮಾತೆಯರು ಮತ್ತು ಸಹೋದರಿ ಕೂಡಿ ಎರಡು ಲಕ್ಷ ರೂಪಾಯಿಗಳನ್ನು ಕೊಡುವುದಾಗಿ ವಾಗ್ದಾನ ಮಾಡಿರುತ್ತಾರೆ. ಶ್ರೀ ಚಂದ್ರಶೇಖರ ನರಗುಂದ್ ಸಾಕಿನ ಅಳಗೋಡಿ ಇವರು ಕೂಡ ಒಂದು ಲಕ್ಷ ರೂಪಾಯಿ ಕೊಡುವುದಾಗಿ ವಾಗ್ದಾನ ಮಾಡಿರುತ್ತಾರೆ. ಜೊತೆಗೆ ಇವಷ್ಟೇ ಅಲ್ಲದೆ ಈಗ ಪ್ರಸ್ತುತ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆ ಮಾಡ್ತಕ್ಕಂಥ ಎಲ್ಲ ನಮ್ಮ ಸಹೋದ್ಯೋಗಿ ಬಾಂಧವರು ತಮ್ಮ ಒಂದು ತಿಂಗಳ ಸಂಪೂರ್ಣ ವೇತನವನ್ನು ಒಂದು ತಿಂಗಳ ಸಂಪೂರ್ಣ ವೇತನವನ್ನು ಕೂಡ ಈಗಾಗಲೇ ನಮ್ಮ ಅಪ್ಪಾಜಿಯವರಿಗೆ ಅರ್ಪಿಸಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಸುಮಾರು ಹದಿನಾರು ಲಕ್ಷ ರೂಪಾಯಿಗಳನ್ನು ಈಗಾಗಲೇ ಅಪ್ಪಾಜಿಯವರ ಒಂದು ಈ ಕಾರ್ಯಕ್ರಮಕ್ಕೆ ನಾವು ಅರ್ಪಿಸಿ ಈಗಾಗಲೇ ನಾವು ಸೇವೆ ಸಲ್ಲಿಸಿದ್ದೇವೆ. ಜೊತೆಗೆ ನಮ್ಮ ದುಮ್ಮವಾಡ ಪ್ರೌಢಶಾಲೆಯ ಎಲ್ಲ ಸಹೋದ್ಯೋಗಿ ಬಾಂಧವರು, ಜೊತೆಗೆ ನಮ್ಮ ಬೆಂಗಳೂರಿನ ಗುರು ಶಾಂತಾನಂದ ಪ್ರೌಢಶಾಲೆಯ ಎಲ್ಲ ಸಹೋದ್ಯೋಗಿ ಬಾಂಧವರು ಅವರು ಕೂಡ ತಮ್ಮ ಒಂದು ತಿಂಗಳ ವೇತನ ಕೊಡಲು ಈಗಾಗಲೇ ಆರಂಭ ಮಾಡಿರುತ್ತಾರೆ. ಜೊತೆಗೆ ಎಲ್ಲರೂ ಕೂಡಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ ಸರ್. ಜೊತೆಗೆ ಇಷ್ಟು ಹಣದಿಂದ ನಾವು ಈಗಾಗಲೇ ಏನೇನು ಕೆಲಸ ಮಾಡಿದೀವಪ್ಪ ಅಂತಂದ್ರೆ ಈ ಕಟ್ಟಡಕ್ಕಾಗಿ ಕಬ್ಬಿಣ, ಉಸುಕ, ಕಡಿ, ಇಟ್ಟಂಗಿ, ಲೇಬರ್ ಪಗಾರ ಸೇರಿ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳನ್ನು ಈಗಾಗಲೇ ನಾವು ಖರ್ಚು ಮಾಡಿರುತ್ತೇವೆ ಸರ್. ಬಂದಂಥ ಹಣದಲ್ಲಿ ಸಂಪೂರ್ಣವಾಗಿ ಪಾರದರ್ಶಕವಾಗಿ ಯಾವುದೇ ರೀತಿ ಗೊಂದಲದಿಂದ ನಾವು ನೇರವಾಗಿ ಕಾರ್ಯಕ್ರಮಕ್ಕೆ ನಾವು ನೀವು ಉಪಯೋಗಿಸ್ತಾ ಇದ್ದೇವೆ ಸರ್. ಅದಕ್ಕೆ ನೀವು ಕೊಟ್ಟಂಥ ಒಂದು ರೂಪಾಯಿ ಕೂಡ ಅದು ಲೆಕ್ಕಪತ್ರ ಇರ್ತದೆ. ಯಾವಾಗ ಬೇಕಾದಾಗ ನೀವು ಬಂದು ಕೇಳಿದ್ರು ಇದು ಅಪ್ಪಾಜಿಯವರ ಒಂದು ನಮಗೆ ಈಗಾಗಲೇ ಹೇಳಿದರು, ಎಲ್ಲಿಯೂ ಕೂಡ ಒಂದು ಪೈಸಾ ಎಲ್ಲಿ ವ್ಯರ್ಥ ಆಗಲಾರ್ದಂಗೆ ಸಂಪೂರ್ಣವಾಗಿ ಅದು ಉಪಯೋಗ ಆಗಬೇಕು ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿರುತ್ತಾರೆ. ಆದ್ದರಿಂದ ಇನ್ನೂ ಅನೇಕ ಜನರು ತಮ್ಮ ಕೊಡುವುದಾಗಿ ವಾಗ್ದಾನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದೊಳಗ ಅನಂತ ಧನ್ಯವಾದ ಅರ್ಪಿಸ್ತೇನೆ. ಸೊ ಇಷ್ಟು ಇಲ್ಲಿಯಾದಂಥ ಒಂದು ವರದಿ ಸರ್. ಧನ್ಯವಾದಗಳು.
ಸಾಹೇಬರು ಅಂತ ಗುರುರೆಡ್ಡಿ ಸಾಹೇಬರು ಯಾವ ರೀತಿ ವಾಟ್ಸಪ್ ಗ್ರೂಪ್ಗಳನ್ನು ಹೆಚ್ಚು ಮಾಡಿ ಮಾಡಿ ಅವ್ರವ್ರ ಬ್ಯಾಚ್ ಮಿನಿಮಮ್ ಒಂದು ಇಪ್ಪತ್ತರಿಂದ ಐವತ್ತು ಅರವತ್ತು ಜನದವರೆಗೆ ಒಂದೊಂದು ಬ್ಯಾಚಿದ್ದು ಇದಿರ್ತೈತಿ. ಅದರಲ್ಲೇ ಪ್ರಮುಖರು ಒಂದು ಐದಾರು ಮಂದಿ ಕೂಡಿ ಆ ಬ್ಯಾಚ್ದಲ್ಲಿ ಆ ವಾಟ್ಸಪ್ ಗ್ರೂಪ್ಗಳಲ್ಲಿ ಅವರನ್ನು ಅವ್ರ ಹೆಸರ, ಅವ್ರ ಮೊಬೈಲ್ ನಂಬರ, ಅವ್ರು ಏನು ಕೆಲಸ ಮಾಡ್ತಾರೋ ಅನ್ನೋದೆಲ್ಲ ವಿಷಯವನ್ನು ಕಲೆಕ್ಟ್ ಮಾಡೋಣ. ಅದರ ಜೊತೆಗೆ ಅವರಲ್ಲಿ ಕನ್ವಿನ್ಸ್ ಮಾಡೋಣ. ಇಂಥ ಒಂದು ಭವ್ಯ ಕಾರ್ಯಕ್ರಮ ಏರ್ಪಟ್ಟೈತಿ. ಇದು ಸಮಾಜದ ಒಳಿತಿಗಾಗಿ ನಿರ್ಮಾಣವಾದಂಥ ಒಂದು ಅತ್ಯುತ್ತಮವಾದಂಥ ಕಟ್ಟಡ ನಿರ್ಮಾಣವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಪೂಜ್ಯ ಅಪ್ಪಾಜಿ ಅವರ ಸಂಸ್ಥೆಯಲ್ಲಿ ಕಲಿತಂಥ ನಾವು ನೀವೆಲ್ಲರೂ ಇದರಲ್ಲಿ ಭಾಗಿಯಾಗುವುದು ಬಹುಮುಖ್ಯವಾಗಿದೆ. ಅದಕ್ಕೆ ಅವರಿಗೆ ತಿಳಿಸೋನು, ವಾಟ್ಸಪ್ ಗ್ರೂಪ್ಗಳು ಹೆಚ್ಚು ಮಾಡುವುದರಿಂದ ಈ ಕೆಲಸ ಹೆಚ್ಚು ಪರಿಣಾಮಕಾರಿಯಾಗ್ತೈತಿ. ಇನ್ನು ವೈಯಕ್ತಿಕವಾಗಿ ನಮ್ಮ ಊರಿನ ಜನ ಎಲ್ಲ ಆಯ್ತು, ಇನ್ನೊಂದು ಮುಂದಿನ ಅಮಾಸೆ ಆಗಲಿ ಎರಡು.
ಪೂಜ್ಯರವುಗಳನ್ನು ನಮ್ಮ ಬ್ಯಾಚಿನ ಒಬ್ಬೊಬ್ಬ ವಿದ್ಯಾರ್ಥಿಗಳಿಗೆ ಕೊಡೋದ್ರ ಮೂಲಕ ನಾವು ನಮ್ಮ ಹಂತದೊಳಗೆ ನಮ್ಮ ವೈಯಕ್ತಿಕ ಒಂದು ಪತ್ರವನ್ನು ಅದ್ರ ಜೊತೆ ಇಡೋದ್ರ ಮೂಲಕ ನಾನು ಈಗೇನು ನಿವೇದನೆ ಅಂತ ಒಂದು ಲೆಟರ್ ಮಾಡ್ತಾರಲ್ಲಪ್ಪ, ಅದನ್ನ ನಮ್ಗೆ ಕೊಟ್ರಿ ಅಂತಂದ್ರೆ ನಮ್ಮ ಬ್ಯಾಚಿಗೆ, ನನ್ನ ಬ್ಯಾಚಿದ ಒಂದು ದುರಾದೃಷ್ಟ ಅಂದ್ರೆ ತೊಂಬತ್ಮೂರು ಬ್ಯಾಚಲ್ಲಿ ಒಂದಿಬ್ಬರು ಟೀಚರ್ಸ್ ಅದಾರ, ಒಂದಿಬ್ಬರು ಮಿಲಿಟ್ರಿ ಎಕ್ಸ್ ಸರ್ವಿಸ್ ಮ್ಯಾನ್ ಅದಾರ, ನಾನೊಬ್ಬ ಬಿಟ್ರೆ ಒಂದು ಐದು ಆರು ಜನ ಇದ್ದೀವಿ ನಾವು ಅಷ್ಟೇ ಬಿಟ್ಟರು ಉಳಿದವ್ರು ಎಲ್ಲರೂ ಕೃಷಿಯನ್ನು ಅವಲಂಬಿಸಿದಂಥವ್ರು ಅದಾರ. ಆ ತೊಂಬತ್ಮೂರು ಬ್ಯಾಚಲ್ಲಿ ಪಾಸ್ ಆದವ್ರು ಹನ್ನೊಂದು ಜನ ಆಗಿದ್ವಿ ನಾವು ಟೋಟಲಿ. ತೊಂಬತ್ಮೂರು ಬ್ಯಾಚಿನ ವಿಶೇಷತೆ. ಆದರೂ ಕೂಡ ನಮ್ಮ ಹತ್ತು ಜನ ಹೊರಗಡೆ ಏನು ಹೋಗಿದಾರಲ್ಲ, ಒಂದು ಸ್ವಲ್ಪ ರಾಯಚೂರು ಮತ್ತು ಗುಲ್ಬರ್ಗ ಹುಡುಗರು ಆರ್ಥಿಕವಾಗಿ ಸಬಲರದಾರ, ಅವರೆಲ್ಲರೂ ಕೊಡ್ಲಿಕ್ಕೂ ಕೂಡ ಇಚ್ಛೆ ಉಳ್ಳವ್ರು ಅದಾರ. ಅದಕ್ಕೆ ಅವ್ರನ್ನೆಲ್ಲರನ್ನು ನಾವು ನಮ್ಮೂರನ್ನವ್ರು ಯಾರು ಅದೀವಲ್ಲ, ನಾವೆಲ್ಲರೂ ನಮ್ಮ ಒಂದೊಂದು ಬ್ಯಾಚಿನ ಒಂದು ನೇತೃತ್ವವನ್ನು ವಹಿಸ್ಕೊಂಡು ನೀವು ನಿವೇದನೆ ಪತ್ರಗಳನ್ನು ಕೊಟ್ರಿ ಅಂತಂದ್ರೆ ಅದ್ರ ಜೊತೆಗೆ ನಮ್ಮ ವೈಯಕ್ತಿಕ ಒಂದು ಪತ್ರದ ಮೂಲಕ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು, ಕೆಲವು ಜನ ಕಾಂಟ್ಯಾಕ್ಟ್ನಲ್ಲಿ ಇದಾರಪ್ಪ, ಅವ್ರ ಮೂಲಕ ಒಂದು ನಮ್ಮ ನಮ್ಮ ಬ್ಯಾಚಿದ ಒಂದೊಂದು ತಂಡಗಳನ್ನು ಮಾಡಿಕೊಂಡು ಏನು ಈ ಒಂದು ಒಂದಂತೂ ಶತಸಿದ್ಧ ಅಜ್ಜವ್ರ ಮನಸ್ಸಿನಾಗ ಬಂದೈತಿ ಅಂತಂದ್ರೆ ಯಾರು ಬರಲಿ ಬಿಡ್ಲಿ ಕೊಡ್ಲಿ ಬಿಡ್ಲಿ, ಈ ಕಾರ್ಯಕ್ರಮ ಅಂತೂ ಅದ್ಧೂರಿಯಾಗಿ ಯಶಸ್ವಿ ಆಗೇ ಆಗ್ತದೆ, ನನಗೆ ವಿಶ್ವಾಸ ಅದ. ನಾ ಕೊಟ್ರೆ ಏನಿದೆ ಆಗ್ತೈತಿ ಅಥವಾ ಇವ್ರು ಕೊಟ್ರೆ ಆಗ್ತೈತಿ ಅನ್ನುವಂಥದ್ದು ತಲೆ ತೆಗೆದಾಕ್ರಿ. ಯಾಕಂದ್ರೆ ಏನೂ ಇಲ್ಲಂತ ಬರಗಾಲ ದಿನ ದಿನಗಳಲ್ಲಿ ಇಲ್ಲಿ ಜಾತ್ರೆಗಳು ಹೆಂಗಾಗಿದಾವ ಅಂತ ನಾವು ಕಣ್ಣಾರೆ ನೋಡಿದೀವಿ. ಏ ಹುಚ್ಚಿಕೊಡ್ರ, ನೀವೇನು ಕೊಡೋದು ಬೇಡ, ಬಂದು ನಿಂತು ಸೇವಾ ಮಾಡ್ರಿ ಅನ್ನೋದನ್ನ ಅಜ್ಜ ಅವ್ರು ಇದಕ್ಕೆ ಕಿವಿನೇ ಕೇಳಿದವ್ರು. ಅಜ್ಜವ್ರ ಸಂಕಲ್ಪ ಐತಿ ಅಂತಂದ್ರೆ ಎಕ್ಸಲೆಂಟ್ ಆಗಿ ಕಾರ್ಯಕ್ರಮ ಆಗ್ತೈತಿ. ಬಟ್ ನಮ್ಮ ಎಲ್ಲರೂ ಏನು ದುಗುಡ ಅಂತಂದ್ರೆ ಒಂದು ಕಾರ್ಯಕ್ರಮ ನಾವು ಅನ್ಕೊಂಡಿಕ್ಕಿಂತ ಅಚ್ಚುಕಟ್ಟಾಗಲಿ ಚೆನ್ನಾಗಾಗ್ಲಿ, ಒಂದು ದೇಶ ಮಟ್ಟದಲ್ಲಿ ನಮ್ಮ ಸಂಸ್ಥೆಯ ಕೀರ್ತಿ ಸುಗಂಧ ಹರಡಲಿ ಅನ್ನುವಂಥದ್ದು ಎಲ್ಲರ ಆಶಯ. ಆ ಆಶಯಕ್ಕೆ ಅನುಗುಣವಾಗಿ ನಾವೆಲ್ಲರೂ ನಮ್ಮ ವಿಚಾರಗಳನ್ನು
ನನಗೂ ಒಂದೆರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟದಕ್ಕೆ ಅವ್ರಿಗೆ ಒಂದು thanks ಹೇಳಿ ಮಾತಾಡ್ತೀನಿ. ಈಗ ಅದ ಮಾತಾಡ್ಬೇಕಾದ್ರೆ, ಈಗ ಅಣ್ಣ ಮಾತಾಡ್ಬೇಕಾದ್ರೆ ಆಯಿತು, ಮಾವ ಮಾತಾಡ್ಬೇಕಾದ್ರೆ ಆಯಿತು, ಒಂದಷ್ಟು ವಿಚಾರಗಳನ್ನ ಹೇಳಿದ್ವಿ. ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ, ಒಂದು ಈಗ ಬಾ, ಆಗ ಬಾ, ಹೋಗಿ ಬಾ, ನಾಳೆ ಬಾ ಅನ್ನುವಂಥ ಸ್ಥಿತಿ ಐತಿ ಅನ್ನೋದೊಂದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂದ್ರೆ ಏನೋ ಒಂದು ವಿಚಾರ ಮಾಡಕ್ಕೆ ಹೋದಂದ್ರೆ ಈಗ ಬಾ, ಆಗ ಬಾ, ಹಿಂದೆಗಡೆ ಬಾ, ಹೋಗಿ ಬಾ, ನಾಳೆ ಬಾ, ಮಾತಾಡೋನು ಕೊಡೋನು ಅನ್ನುವಂಥ ಒಂದು ಲಕ್ಷಣ ಸ್ಪಷ್ಟವಾಗಿ ಇದ್ರೊಳಗಡೆ ಕಂಡು ಬರ್ತದೆ. ಅದೊಂದನ್ನು ನಾವು ತಿದ್ ತಿದ್ಕೋಬೇಕಾಗೈತಿ. ಅದನ್ನೊಂದು ಏನು, ಯಾಕಂದ್ರೆ ಒಂದು ವೆಹಿಕಲ್ ಹೊಂಟತಿ ಅಂತಂದ್ರೆ ಅದರ ಚಾಲಕನೂ ಸರಿ ಇರ್ತಾನೆ, ಬಟ್ ಅಷ್ಟು ನಾವು ಅನ್ಕೊಂಡಷ್ಟು ವೇಗವಾಗಿ ಅದು ಹೊಂಟಿಲ್ಲ ಅಂತಂದ್ರೆ ಎಲ್ಲೋ ಒಂದಷ್ಟು ನಟ್ ಬೋಲ್ಟು ಸೆಕ್ಯಾಪ್ಸರು ಎಲ್ಲೋ ಆ ವಾಹನದೊಳಗಡೆ ಏನೋ ಒಂದು ಲೂಪ್ ಹೋಲ್ಸ್ ಇರ್ತೈತಿ. ಹಂಗೆ.
ಯಾವುದೇ ಮುಚ್ಚುಮರೆ ಇಲ್ಲದೆ ಎಲ್ಲರೂ ತಿಳಿಸಿದರೆ ತಮಗೆಲ್ಲರಿಗೂ ನಾನು ನನ್ನ ವೈಯಕ್ತಿಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಯಾರೂ ತಮ್ಮ ಭಾವನೆಗಳನ್ನು ಮುಚ್ಚಿರಲಿಲ್ಲ, ಎಲ್ಲರೂ ಅಚ್ಚುಕಟ್ಟಾಗಿ ನಿರ್ವಹಿಸಿದರೆ. ನಾನು ಒಂದೇ ಒಂದು ಮಾತನ್ನು ಹೇಳ್ತೇನೆ, ಏನಂತಂದ್ರೆ ಹೆತ್ತ ತಾಯಿ, ಹೊತ್ತ ಭೂಮಿ ಹಾಗೂ ವಿದ್ಯೆ ಕಲಿಸಂಥ ಗುರು ಮತ್ತು ಶಾಲೆಯ ಋಣವನ್ನು ನಾವು ಏನು ಮಾಡಿದರೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಋಣ ನಮ್ಮ ಮೇಲೆ ಸ್ವಲ್ಪ ಇಲ್ಲ ಸ್ವಲ್ಪ ಉಳಿಯತೈತೆ, ನಾವು ಎಷ್ಟ ಸೇವೆ ಸಲ್ಲಿಸಿದ್ರು. ಆದ್ರೆ ಈಗ ಒಂದು ಸುಧ ಸುವರ್ಣ ಅವಕಾಶ ಬಂದೈತಿ. ಈ ಸುವರ್ಣ ಅವಕಾಶವನ್ನು ಯಾಕಂದ್ರೆ ಈ ಕಲಿತ ಶಾಲೆಯ ಮತ್ತು ಗುರುವಿನ ಋಣವನ್ನು ಸ್ವ ಋಣ ಋಣದ ಭಾರವನ್ನು ಕಡಿಮೆ ಮಾಡಿಕೊಳ್ಳೋಕೆ ಒಂದು ಅವಕಾಶ ಸಿಕ್ಕತಿ. ಆ ಅವಕಾಶವನ್ನು ನಾವೆಲ್ಲರೂ ಸದ್ಬಳಕೆ ಮಾಡಿಕೊಳ್ಳೋಣ. ನಾವು ಆ ಋಣದ ಭಾರವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಆ ಅಣಿಯಾಗೋಣ, ಭಾಗಿಯಾಗೋಣ. ಅದರ ಜೊತೆಗೆ ನಮ್ಮ ಸಹಪಾಠಿಗಳಿಗೂ ನಮ್ಮ ಎಲ್ಲ ಗೆಳೆಯರಿಗೂ ಆ ವಿಷಯವನ್ನು ತಿಳಿಸಿ ಅವರ ಭಾರವನ್ನು ಕಡಿಮೆ ಮಾಡಲಿಕ್ಕೆ ನಾವು ಅವರಿಗೆ ಮನವರಿಕೆ ಮಾಡಿ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಯಾಗಿ ಆ ಈ ಅಮೃತ ಮಹೋತ್ಸವ ನೆನಪಿನಲ್ಲಿ ಉಳಿಯುವಂತೆ ಆಚರಣೆ ಮಾಡಲಿಕ್ಕೆ ನಾವು ನೀವೆಲ್ಲ ಕಾರಣೀಭೂತರಾಗೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಭಾಳಷ್ಟು ಡಾಕ್ಟರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರನ್ನು ಕೂಡ ಅದೇ ಅದೊಂದು ವಿಂಗ್ ಮಾಡಬೇಕು ಅನ್ನುವಂಥ ಒಂದು ಸಲಹೆ. ಅದರ ಜೊತೆಗೆ ನಮ್ಮ ರಾಣಾಯಕರ್ ಸರ್ ಹೇಳಿದರು, ಏನಪ್ಪ ಅಂದ್ರೆ ರಶೀದಿಗಳನ್ನು ಕೊಡ್ತಕ್ಕಂಥ ಒಂದು ಅಂದರೆ ಎಲ್ಲರಿಗೂ ಬ್ಯಾಚ್ ವೈಸು ನಾವು ಅಕೌಂಟಿಗೆ ದುಡ್ಡು ಕಳಿಸ್ರಿ ಅಂತಂದ್ರೆ ನಂದ ಒಂದು ಅಕೌಂಟ್ ಇವತ್ತಿಗೂ ಕೂಡ ಜಮಾ ಆಗಿಲ್ಲ. ಹಿಂಗೆ ಇವು ಕೂಡ ಒಂದು ತಾಂತ್ರಿಕ ಸ ತೊಂದರೆಗಳಾಗ್ಬೋದು. ಅದಕ್ಕೆ ಬ್ಯಾಚ್ ವೈಸು ನಮಗೆ ಏನಂತಂದ್ರೆ ರಶೀತಿಗಳನ್ನು ಜವಾಬ್ದಾರಿಯುತವಾದ ಏನು ಸದಸ್ಯರು ಅಂತೇಳಿ ನಾವು ನೇಮಕಗೊಂಡಿದ್ದೀವಿ. ನಮಗೆ ಬ್ಯಾಚ್ ವೈಸು ಇದನ್ನು ಮಾಡಿಕೊಟ್ರೆ ಆ ರಶೀತಿಗಳನ್ನು ಅಲ್ಲಿಯೇ ಅವ್ರಿಗೆ ಕೊಟ್ಟು ಮರುದಿನ ಅಥವಾ ಒಂದು ಎರಡು ದಿನ ಬಿಟ್ಟು ಆ ಹಣವನ್ನು ಅಕೌಂಟಿಗೆ ತುಂಬತಕ್ಕಂಥ ಜವಾಬ್ದಾರಿಯನ್ನು ಹಂಚ್ಕೊಳ್ಳೋಣ. ಯಾಕಂದ್ರೆ ಭಾಳಷ್ಟು ಪ್ರತಿಯೊಬ್ಬರು ಕೂಡ ಇಲ್ಲಿ ಎಲ್ಲರೂ ಸಿದ್ದೇಶ್ವರ ಅಜ್ಜವರನ್ನ ಪ್ರವಚನವನ್ನು ಮಾಡ್ತಕ್ಕಂಥ ಆ ಸಾಮರ್ಥ್ಯ ಏನು ಬಂದಿದೆ ಈ ನೆಲದ ಋಣ. ಅಣ್ಣಿಕೇರಿ ಸರ ಹೇಳಿದ್ರಲ್ಲ, ನಾನು ಹಚ್ಚಿದ್ರಂದ್ರೆ ಬಿಡಿಸೋದು ವಜ್ಜೆ ಅಂತೇಳಿ ಮಾತಾಡಕಂದ್ರೆ ವಿದ್ಯಾರ್ಥಿಗಳು ಅಷ್ಟೇ ಕೂಡ, ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಏನಂತಪ್ಪ ಅಂದ್ರೆ ಈ ಸಂಸ್ಕೃತಿಯಲ್ಲಿ ಬೆಳೆದು ಈ ನೆಲದಲ್ಲಿ ನೀರನ್ನು ಕುಡಿದು ನಾವೆಲ್ಲ ವಿದ್ಯಾರ್ಜನೆಯನ್ನು ಮಾಡಿರ್ತಕ್ಕಂಥವ್ರು. ಮಾತಾಡಕತ್ತೀವಿ ಅಂದ್ರೆ ಮಾತಾಡೋದನ್ನು ಕಡಿಮೆ ಮಾಡೋಣ. ನಮ್ಮ ಗಿರ್ಜಾಮ ಹೇಳಿರಲ್ಲ, ತಟ ತಟ ಅಣಿ ಆಗೋದು ಅನ್ನುವಂಥದ್ದು ಮಾತನ್ನು ಹೇಳಿದರು. ನಾವೆಲ್ಲ ಏನಪ್ಪ ಅಂದ್ರೆ ಕೆಲಸ ಕಡಿಮೆ ಆಗಿಬಿಡೋಣ. ಈಗ ಭಾಳಷ್ಟು ಸಮಿತಿಗಳು ಆಗಿದಾವ, ಸಮಿತಿಯೊಳಗೂ ಕೂಡ ಎಲ್ಲ ಇಲ್ಲಿ ಬಂದಿರತಕ್ಕಂಥವ್ರು ಭಾಳಷ್ಟು ಮಂದಿ ನೇಮಕಗೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಜವಾಬ್ದಾರಿಯನ್ನು ಹತ್ಕೊಂಡು ಕೆಲಸಕ್ಕೆ ನಾವು ಅಣಿಯಾಗಿ ಬಿಡೋಣ ಅನ್ನುವಂಥದ್ದು. ಮತ್ತು ರಶೀದಿ ಬುಕ್ಕುಗಳನ್ನು ತೆಗೆದುಕೊಂಡು ಹೋಗಿ ಹಳ್ಳಿಯೊಳಗೆ ಹೋದಾಗ ಅಲ್ಲೇ ರಶೀದಿ ಕೊಟ್ಬಿಟ್ರಿ.
ಅಷ್ಟ ಶುರು ಆಯ್ತಪ್ಪ ಅಂದ್ರೆ ನಮ್ಮ ಹಿಂದೆ ಬಂದು ಕಾಲ ಜಿಗಿದಾಕ ಬಿಡೋರು. ಆದರೂ ಒಂದು ಐದು ನಿಮಿಷದಲ್ಲಿ ಮಾತು ಮುಗಿಸ್ತಾನೆ. ಯಾಕಪ್ಪ ಅಂದ್ರೆ ನನಗೆ ಒಂದು ಛಲ, ನಾವು ಹೈಸ್ಕೂಲ್ ಕಲಿಯುವಂಥ ಸಮಯದಲ್ಲಿ ಸೈಕಲ್ ನಾವು ಹತ್ತಿರಕ್ಕಿಲ್ಲ, ನಮ್ಮ ಮೇಲೆ ಸೈಕಲ್ ಹತ್ತಿದ್ದು. ಸ್ವಲ್ಪ ಮಳೆ ಆಯ್ತಂದ್ರೆ ರಾಡಿ ಹತ್ತಿತ್ತು, ಹೊತ್ಕೊಂಡೆ ಹೋಗ್ಬೇಕಿದ್ರೆ ಯಾವ ತುಡುಗು ಮಾಡ್ತಿದ್ದ. ಆಮೇಲೆ ಜಗತ್ಯಾರ ಅಲ್ಲಿ ಹಳ್ಳಿ ಗಿಡ ಅದಲ್ಲ, ಅಲ್ಲಿ ಹೋಗಿ ಜೋಳದ ಪಡ್ದಾಗ ಚೆಲ್ಲಿ ಕೀಲಿ ಹಾಕ್ಕೊಂಡು ಹೋಗ್ಬೇಕು. ಬರುವಾಗ ರಾಡಿ ತೆಗೆದು ಮತ್ತೆ ಅಟ್ ಹತ್ತುದು, ಮತ್ತೆ ಅಟ್ ಇಳಿಯೋದು. ಆದರೆ ಯಾವಾಗ ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರು ಈ ಕ್ಷೇತ್ರಕ್ಕೆ ಅಧಿಪತಿಗಳಾಗಿ ಬಂದರು, ಮೊದಲು ತಪಶಕ್ತಿ ಇತ್ತು. ಹೆಂಗೆ ಆನೆ ಕಟ್ಟ ಈಗ ಕೊಯ್ನಾದಿಂದ.
ಸಹೋದರರು ಎಲ್ಲರಿಗೂ ನಾನು ನಮಸ್ಕಾರ ಹೇಳುವಂತ. ಈಗ ಏನಾಗಿದೆಪ್ಪ ಅಂತಂದ್ರೆ, ಎಲ್ಲ ನಾವು ಕಾರ್ಯಕ್ರಮಗಳನ್ನ ಮೊದಲು ಹಾಕ್ಕೊಳ್ಳುವ ಉತ್ಸಾಹ ಈಗ ಇಲ್ದಂಗೆ ಆಗೈತಿ. ಮೊದಲು ಎಲ್ಲರೂ ಫಸ್ಟಿಗೆ ಮೀಟಿಂಗ್ ಕರೆದಾಗ ಹಂಗ್ರಿಪ್ಪ ಹಿಂಗ್ರಿಪ್ಪ ಎಲ್ಲ ಮಾಡಿದ್ವಿ. ಆದ್ರೆ ಈಗ ಈಗ ಯಾಕಪ್ಪ ಅಂತಂದ್ರೆ ಲಕ್ಷ್ಮಿ ಲಕ್ಷ್ಮಿ ಹೊರಬೀಳ್ವಾಳ ಎಲ್ಲರ ಕಡೆಯಿಂದ. ನಾವೆಲ್ಲ ಮಾತಾಡತ್ತೀವಿ ಅಷ್ಟೇ, ಇಲ್ಲಿ ಕುಂತಾವ್ರ ಎಷ್ಟೋ ಪಟ್ಟಿಲ್ಲ, ಓ ಮುಗಿದ ಕೂಡಲೇ ಹೋಗ್ಬಿಡ್ತೇವೆ ನಾವು ನಾಷ್ಟ ಮಾಡ್ಕೊಂಡ. ಅದಕ್ಕೆ ನಾವೆಲ್ಲರೂ ತ್ಯಾಗಿಗಳಾಗಬೇಕು. ನಮ್ದು ಇದೊಂದು ವರ್ಷದ ಬೆಳೆ ಹೋಗ್ಲಿ, ನಮ್ದು ಇದೊಂದು ಒಂದು ತಿಂಗಳ ಪಗಾರ ಅನ್ನಕೇನ್ರಿ, ಒಂದು ತಿಂಗಳ ಪಗಾರ ಕೊಟ್ರೆ ನಾವೇನು ಇದಾಗೋದಿಲ್ಲ. ನಮ್ಮ ಜನ್ಮವನ್ನು ಉದ್ಧಾರ ಮಾಡಿದರು. ನಾವೆಲ್ಲರೂ ಏನು ಮಾಡ್ತಿದ್ವಿ ಇಲ್ಲಿ ಹಳ್ಳ್ಯಾಗ, ನಮ್ಗೆ ಯಾರು ಆತ್ಮ ಇತ್ಪ ಅಂತಿಲ್ಲ. ನಾವೊಂದು ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳಾಗಿದ್ದೇವೆ. ನಾವು ನಮ್ಮ ಜೀವನ ರೂಪಿಸ್ಕೊಂಡಿದ್ದೀವಿ, ನಾವು ಮನೆಗಳು ಹಾಕಿಸ್ಕೊಂಡೇವಿ, ನಮ್ಮ ಮಕ್ಕಳು ಶಿಕ್ಷಣ ಪಡೆದೇವಿ. ಯಾರಿಂದ ಈ ಶಿಕ್ಷಣದಲ್ಲಿ, ಈ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ನಾಲ್ಕು ಅಕ್ಷರ ಒಂದು ರೂಪಾಯಿ ಕೊಟ್ಟು ಕಲ್ತಿಲ್ಲ ನಾವಿಲ್ಲಿ. ಎಲ್ಲರೂ ಫ್ರೀ ಅಡ್ಮಿಷನ್ ಅವಾಗ ಎಲ್ಲರೂ ಶಿಕ್ಷಣ ಕಲ್ತೀವಿ. ಆಮೇಲೆ ನಾವು ಉದ್ಧಾರ ಆಗೀವಿ. ಏನು ನಾವು ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ ಅನ್ನೋದು ಹೇಳೋದು ಬೇಡ. ಎಲ್ಲರೂ ಬಡ ಬಡ ತಮ್ಮ ತಮ್ಮ ಪಗಾರ ತಂದು ಕೊಡ್ರಿ. ಮತ್ತು ಈಗ ನಾವು ಕೂತಿದ್ದೆ ಅದಕ್ಕೆ ಪಗಾರ ಕೊಡ್ರಿ ಅನ್ನೋದಕ್ಕನ ಯಾರು ಅದನ್ನ ಅದನ್ನ ಮನಸ್ಸು ಮಾಡುವಲ್ರಿ. ಎಲ್ಲರೂ ತಮ್ಮ ನಮ್ಮ ಊರಾಗ ನಮ್ಮ ಊರಾಗನ ಸಾಕಷ್ಟು ಮಂದಿ ಇದಾರೆ. ಇಡೀ ಊರಾಗ ಪ್ರತಿಯೊಂದು ಮನೆಯೊಳಗೆ ನಾಲ್ಕೈದು ಮಂದಿ ಇದಾರ ಅದಾರು. ಎಲ್ಲ ಎಲ್ಲ ಉದ್ಯೋಗಗಳದಾರು, ಎಲ್ಲ ಕ್ಷೇತ್ರದೊಳಗೆ ಅದಾರು. ಎಲ್ಲರೂ ತಮ್ಮ ತಮ್ಮ ಪಾಲಿನ ಪಗಾರ ತಂದು ಕೊಡ್ರಿ. ಆಮೇಲೆ ಇಲ್ಲಿ ಮುಂದಿನ ಕಾರ್ಯಕ್ರಮ ತಾನ ಸುಗಮವಾಗಿ ಸಾಗೇ ಸಾಗ್ತತಿ. ಕಟ್ಟಡ ಚಾಲೂ ಆತ ಆಗೈತಿ, ಅದು ಬಡ ಬಡ ಏರ್ಬೇಕಾಗೈತಿ. ಬಡ ಬಡ ಆತಂತಂದ್ರೆ ಎಲ್ಲ ನಾಳೆ ಜಾತ್ರೆ ಒಳಗೆ ನಮ್ಮದು ಒಂದು ಹಳೆ ವಿದ್ಯಾರ್ಥಿಗಳಿಂದ ಒಂದು ಕಾಣಿಕೆ ಬೆಸ್ಟ್ ಆಗ್ತೈತಿ. ಮತ್ತು ಈಗ ಇಷ್ಟೊತ್ತನ ಮಾತಾಡ್ರಿ ಎಲ್ಲ ನನ್ನ ಸಹೋದರರು ಎಲ್ಲರೂ ಮಾತಾಡಿದ್ರು, ಭಾಳ ಚಂದ ಮಾತಾಡಿದ್ರು. ಎಲ್ಲ ವಿಷಯಗಳನ್ನ ಅರಿತು ಕುಡ್ದಂಗೆ ಈಗ ಬಡ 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 ಮಳೆ ಬಂದು ಹೋಗ್ಬಿಡ್ತು. ಪಟ ಪಟ ಮಳೆ ಬಂದು ಆದ್ಮೇಲೆ ಮತ್ತು ಮರದ ಬುಡಕ್ಕೆ ನಿಂತಿದ್ದೆ ನಾನು. ನನಗೆ ಎಲ್ಲಿ ಹನಿನೇ ಇಲ್ಲ, ಎಲ್ಲಿ ತಟ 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 ಹನಿ, ಎಲ್ಲಿ ಯಾರ್ದು ಏನು ಹೇಳೋದು, ಅದಕ್ಕೆ ತಟ ತಟ ಹನಿ ಐತಲ್ರಿ ನಮ್ಮದು. ಏನಾಗ್ಬೇಕೈತಿ ಈಗ ನಾವೆಲ್ಲರೂ ಭಾಳ ಮಾತಾಡೋಕ್ಕಿಂತ ನಾವು ಈಗ ನಮ್ಮ ಪಾಲಿನ ಹಣ ಒಂದು ಅರ್ಧ ಕೊಟ್ಟಿದ್ದೆವು, ಒಂದು ಐವತ್ತು ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆವು. ಇನ್ನೊಂದು ಐವತ್ತು ಸಾವಿರ ರೂಪಾಯಿ ನಾವು ಇನ್ನೊಂದು ತಿಂಗಳೊಳಗೆ ಕೊಡ್ತೀವಿ. ಹಂಗೆ ಎಲ್ಲರೂ ಮನಸ್ಸು ಮಾಡಿರಿ, ನಮ್ಮ ವೈಯಕ್ತಿಕ ಕೆಲಸಗಳನ್ನ ಬಿಡುನು.
ನಮ್ಮ ಒಂದು ಸ್ವಲ್ಪ ಕೆಲಸ ಈ ಮಾಡಬೇಕಾದ ಕೆಲಸ ಹಿಂದೆ ಹಾಕೊಂಡು ಸ್ವಲ್ಪ ಈ ಗುರುವಿನ ಕೆಲಸಕ್ಕೆ ನಾವು ಕೊಡೋನು. ಅವ್ರು ನಮಗೆ ನಮ್ಮ ಭಾರತಿ ಸ್ವಾಮಿಗಳು ಕೊಡೋಣೋದಿಲ್ಲ. ಅವ್ರು ನಾವು ಸಂಕಲ್ಪ ಮಾಡಿದ್ದಕ್ಕಾಗಿ ಏನು ಮಾಡಿದಾರೆ ಅವ್ರು, ಹಾಂ ಮಾಡ್ತೀರಾ ಮಾಡ್ರಿ. ಮಾಡಿ ನಾವು ಕೊಡಕ್ಕೆ ಹೋದಾಗ ಸ್ಟೇಜ್ ಮೇಲೆ ಅನ್ನಕತ್ತಾರಮ್ಮ, ಹರ್ಕತ್ ಮಾಡ್ಕೊಂಡು ಇದು ಮಾಡಕ್ಕೆ ಹೋಗ್ಬೇಡ್ರಿ ಅನ್ನಕತ್ತ ನಮ್ಗೆ ಅಂದ್ರು. ಇಲ್ರಿಪ್ಪ ಆಯ್ತು, ನಮ್ಗೆ ಅನುಕೂಲ ಐತೆ ತಗೋರಿ ಅಂತ ಅಂದ್ವಿ. ಹಂಗೆ ಎಲ್ಲರೂ ಮನಸ್ಸು ಮಾಡ್ಬೇಕು ಇದಕ್ಕೆ. ಹಂಗೆ ಮಾತಾಡಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಚರ್ಚೆ ಮಾಡೋದು, ಒಳ್ಳೊಳ್ಳೆ ಮೀಟಿಂಗ್ ಕೊಡೋದು ಬೇಡ. ಎಲ್ಲರೂ ತಮ್ಮ ಪಾಲಿನ ಇದನ್ನ ಕೊಡ್ರಿ. ನೀವು ಕೆಟ್ಟ ಆಗೋಲ್ಲ ಯಾಕೆ? ನಾವು ನಾವು ದಿವಸ ಬೆಳಿಗ್ಗೆ ಸ್ಕೂಲ್ ಹೋಗುವಾಗ ಬಸ್ ಸ್ಟ್ಯಾಂಡ್ನಾಗ ಒಂದು ಇಪ್ಪತ್ತು ಮಂದಿಯಾರು ಭೇಟಿ ಆಗ್ತಾರೆ ಈಗ ಕಲ್ತಂಥವ್ರು. ಕೇಳ್ತೇವೆ, ನೀವು ಯಾವಾಗ ತಂದು ಕೊಡಾಕಿ, ನೀ ಯಾವಾಗ ತಂದು ಕೊಡವ ಅಂತ ಕೇಳೇ ಕೇಳ್ತೇವೆ. ಅವಂತಾರು ನಾವು ಮುಟ್ಟಿಸ್ತೇವೆ, ಜವಾಬ್ದಾರಿ ಬಿಟ್ಟು ಬಿಡ್ರಿ, ನಾವು ಭಾರತೀಯ ಅಜ್ಜರ್ ಬಂದು ಮುಟ್ಟಿಸ್ತೇವೆ ಅಂತಾರೆ. ಅವ್ರಿಗೆ ಏನು ಅನ್ನಕ್ಕಾಕೈತೆ? ನಾವು ಕೇಳ್ತೀವಿ, ನಾವು ಲಘು ತಂದು ಕೊಡ್ರಿ ಈ ಇನ್ನೊಂದು.
ಎಲ್ಲ ಮಾತಾಡಿದ್ದೀವಿ. ಆದರೂ ಕೂಡ ಈ ಒಂದು ಸಭೆಯಲ್ಲಿ ಮತ್ತೆ ಈ ವಿಷಯದ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ನೀವು ಕೂಡಿ ಒಂದು ಚರ್ಚೆ ಮಾಡಬೇಕು ಅಂಥೇಳಿ ಪೂಜ್ಯರ ಒಂದು ಸೂಚನೆಯ ಹಿನ್ನೆಲೆಯಲ್ಲಿ ನಾವೆಲ್ಲ ಸೇರಿದ್ದೀವಿ. ಈಗಾಗಲೇ ನಮಗೆ ಸಾಕಷ್ಟು ಈ ಚರ್ಚೆಯ ವಿಷಯದಲ್ಲೇ ಸಾಕಷ್ಟು ಸಮಯವನ್ನು ಕಳೆದು ಬಿಟ್ಟಿದ್ದೀವಿ. ನಾವು ಸಾಕಷ್ಟು ಸಮಯ ಹೋಗ್ಬಿಟ್ಟಿದೆ. ನಾವೆಲ್ಲೋ ಬಂದು ಮುಟ್ಟಬೇಕಾಗಿತ್ತು, ಇನ್ನೂ ಎಲ್ಲೇ ಉಳಿದಿದ್ದೀವಿ ಅಂತ ಅನಿಸ್ತಾ ಇದೆ. ಆದ ಕಾರಣ ಈ ಚರ್ಚೆಯ ವಿಷಯ ಈಗಾಗಲೇ ಎಲ್ಲ ಆಗಿದಾವೆ ವಿಷಯಗಳು. ಫಸ್ಟು ನಾವು ಚರ್ಚೆಯ ಮೂಲ ಉದ್ದೇಶ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಕಾರ್ಯಕ್ರಮ ಯಶಸ್ವಿ ಯಾಕೆ ಅನ್ನೋದ್ರ ಬಗ್ಗೆ, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಯಾರು ನಾವು ಡಿಸ್ಕಸ್ ಮಾಡಿ ಮಾಡುವಂಥದ್ದಿಲ್ಲ. ಎಷ್ಟೋ ಯಶಸ್ವಿ ಕಾರ್ಯಕ್ರಮಗಳನ್ನು ಪೂಜ್ಯರ ಒಂದು ಸದಿಚ್ಛೆಯ ಮೇರೆಗೆ ಈ ಒಂದು ಮಣ್ಣಲ್ಲಿ ಆಗೋಗಿದ್ದಾವೆ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ತಾವೆಲ್ಲ ಸೇರಿ ಮಾಡಿರುವಂಥ ಕಾರ್ಯಕ್ರಮಗಳು ಸಾಕಷ್ಟು ಆಗಿ ಹೋಗಿದ್ದಾವೆ. ಏನು ಹೊಸದೇನು ಮಾಡ್ತಾ ಇಲ್ಲ ನಾವು. ಆದರೂ ಕೂಡ ಇದೊಂದು ಐವತ್ತರ ಸುವರ್ಣ ಮಹೋತ್ಸವ ಒಂದು ವಿಶೇಷವಾಗಿರಬೇಕು, ವಿಶೇಷವಾಗಿರಬೇಕು ಅಂಥೇಳಿ ನಾವೆಲ್ಲ ಒಂದು.
ಎಲ್ಲರೂ ಕೂಡ್ರಿ ಮಾಡೋಣ ಅಂತ ಹೇಳೋದು ಆಗ್ತಾ ಇದೆ. ಯಾರೊಬ್ಬರು ಜವಾಬ್ದಾರಿ ತಗೊಂಡು ಮನಸ್ಸಿನಾಗ ಕೊಡು ಇದಿದ್ರು ಯಾಕೆ ಬಂದು ಕೊಡ್ತಾ ಇಲ್ಲ ಅಂತೇಳಿ ಒಂದು ನನ್ನ ಅನಿಸಿಕೆ. ನಾನು ನೇರವಾಗಿಯೇ ಬಂದು ಬಿಡ್ತೇನೆ, ಯಾಕಂದ್ರೆ ನನಗೆ ಇಟ್ಕೊಂಡು ಮಾತಾಡೋದು ಅಭ್ಯಾಸ ಇಲ್ಲ. ಇಷ್ಟೆಲ್ಲ ನಮ್ಮ ಊರಾಗ ಇಷ್ಟೆಲ್ಲರೂ ಎಲ್ಲರೂ ಇದ್ದಾರು ಇದ್ದಾರೆ, ಪ್ರತಿಯೊಬ್ಬರು ಯಾರೂ ಇಲ್ಲ ಅಂತ, ಯಾರು ಬಡತನದಿಂದ ಈ ಸದ್ಯ ಬಡತನದಿಂದ ದೇವು ಅಂತ ಅನ್ನುವಂಥದ್ದು ಯಾರು ಮನಸ್ಸಿನಾಗಿಲ್ಲ. ಎಲ್ಲರಿಗೂ ದೇವರು ಅನ್ನ ಕೊಟ್ಟಿದ್ದಾರೆ ಸಿದ್ಧಾರೂಢರು, ಭಾರತೀಯ ಅಪ್ಪರ ಆಶೀರ್ವಾದದಿಂದ. ಯಾಕೆ ಮುಂದೆ ಬರ್ತಾ ಇಲ್ಲ? ಪ್ರತಿ ದಿವಸ ಕರೆದಾಗ, ಪ್ರತಿ ಸಲ ಕರೆದಾಗ ಇಷ್ಟೇ ಜನ ಕೂಡ್ತಾ ಇದ್ದಾರೆ, ಇಷ್ಟೇ ಜನ ನಮ್ಮ ಊರಲ್ಲಿ. ನಾವು ಇದೇ ರೀತಿ ಮುಂದುವರಿಸ್ಕೊಂಡು ಹೋದ್ರೆ ಬೇರೆ ಊರವ್ರು ಬಂದು ಅಕ್ವೈರ್ ಮಾಡ್ಕೋತಾರೆ Inchal. ಅದನ್ನು ಹೇಳ್ತೀನಿ, ಈ ಸಂಸ್ಥೆನೇ ಅಕ್ವೈರ್ ಮಾಡ್ಕೋತಾರೆ. ಅವಾಗ ಏನು ಮಾಡೋರು? ನಮ್ಮ ಮಕ್ಕಳಲ್ಲಿ ಹೋಗ್ಬೇಕು.
ಯಾಕೆ ಬರ್ತಾ ಇಲ್ಲ ಅನ್ನೋದು ನಾನು ಅಪ್ಪರಿಗೂ ಮಾ ನಿನ್ನ ಕರೆದಾಗ ಹೇಳಿದೆ, ಯಾಕೆ ಬರ್ತಾ ಇಲ್ಲರಪ್ಪಾರ. ನಾನು ಇಂದು ಶಿವಾನಂದು ನಾವು ಕುಂತು ಅಪ್ಪರ ಜೋಡಿ ಮಾತಾಡುವಾಗೂ ಇದನ್ನು ಮಾತಾಡಿದ್ವು, ಸಕ್ರನೇಕು ಇದ್ರು, ಯಾಕೆ ಬರ್ತಾ ಇಲ್ಲ ಅಂತೇಳಿ ನಮ್ದೊಂದು ಮನವಿ. ಯಾಕಂದ್ರೆ ಇಷ್ಟೆಲ್ಲ ನಿನ್ನೆ ಹೋಗಿ ಮನೆ ಮನೆ ಕರೆದು ಬಂದಿದ್ದಾರೆ ಪ್ರತಿಯೊಬ್ಬರು ಟೀಚರ್ಸ್ಗಳು ಹೋಗಿ, ಯಾರು ಎಲ್ಲರೂ ನೌಕರು ಬರ್ರಿ ಅಂತೇಳಿ. ಎಲ್ಲರೂ ಊರಾಗಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಇದಾರೆ. ಈಗ ನಾನು ಒಂದು ರೌಂಡ್ ಆದ ಬಂದೆ, ಎಲ್ಲರೂ ಕಟ್ಟಿ ಕುಂತಿದ್ದಾರೆ, ಬರ್ರಿಪ್ಪ ಅಂತೇಳಿ ನಾನೇ ಕರೆದು ಅಲ್ಲಿ ಕರೆದವರು ಯಾರೂ ಇಲ್ಲ ಇದರಲ್ಲಿ. ಯಾಕೆ ಬರ್ತಾ ಇಲ್ಲ ಇಷ್ಟೆಲ್ಲ? ಪ್ರತಿ ಸಲ ನೀವು ಅಪ್ಪವ್ರ ಮೇಲೆ ಹಾಕೋದು, ಪ್ರತಿ ಸಲ ಅಪ್ಪವ್ರ ಮೇಲೆ ಹಾಕೋದು, ಇದನ್ನ ಮಾಡ್ರೆ ಸರಿ ಆಗಲ್ಲ. ಯಾಕಂತೇಳಿ ಕೇಳ ಅದೊಂದು ಚರ್ಚೆ ಆಗ್ಬೇಕಂತೇಳಿ ನನ್ನೊಂದು ಮನವಿ. ಯಾಕಂದ್ರೆ ಇಷ್ಟೆಲ್ಲ ಕಲಿತು ಈ ಊರಲ್ಲಿ ಬೇಕಾದಷ್ಟು ಜನ ಇದ್ದೇವೆ ನಾವು. ಪರ ಈಗ ಬೇರೆ ಹುಡುಗ ವಿಚಾರ ಬಿಟ್ಟು ಬಿಡೋನು, ಬೇರೆ ಊರಿಗೆ ಕಲ್ತವ್ರು, ಬೇರೆ ಊರದ ಲೀಡರ್ಸ್ಗಳು ಬಂದು ಕೊಡ್ತಾರೋ, ಭಕ್ತರು ಬಂದು ಕೊಡ್ತಾರೋ ಅನ್ನೋದನ್ನ ಬಿಟ್ಟು ಬಿಡೋನು. ನಮ್ಮ ಊರವ್ರ ಯಾಕೆ ಕೊಡ್ತಾ ಇಲ್ಲ? ಇದೆಲ್ಲೋ ನಾವು ಅವರ ಪಾಪ ಅಜ್ಜಾರು ಮಠಕ್ಕೆ ಕೇಳ್ತಾ ಇಲ್ಲ, ಜಾತ್ರೆ ಕೇಳ್ತಾ ಇಲ್ಲ, ಅವ್ರ ಹುಟ್ಟಹಬ್ಬಕ್ಕೆ ಕೇಳ್ತಾ ಇಲ್ಲ. ನಾವು ಕಲಿತಂತ ಶಿಕ್ಷಣ ಸಂಸ್ಥೆ ಕೊಡ್ರಂತೆ ಕೇಳ್ತಾ ಇದ್ದಾರು. ಅವ್ರಿಗೇನು ಅವ್ರು ಅವ್ರೇನ್ ಬೇಡ ಅಂದ್ರೆ ನೀವು ಬಿಟ್ಟು ಬಿಡ್ತಾರ. ಇದೊಂದು ನಾವು ಗುರುತು ಇಲ್ಲಿ ಇಲ್ಲಿ ನಾವು ಕಲಿತೇವಿ, ಇಲ್ಲಿಂದ ಅನ್ನ ತಿಂದೇವಿ, ಈ ಊರಿದ್ದು ಈ ನಾವು ಕ ಸಂಸ್ಥಾದ್ದು ಅದೆಲ್ಲೂ ದುರುಪಯೋಗದಂಗೆ.
ತಗೊಂಡ ಒಂದು ಮಾತು ಹೇಳಿದ, ನಾನು ಇದ್ದಾಗ ಯಾವುದೇ ಅಂಗಸಂಸ್ಥೆಯನ್ನು ನನ್ನ ಹೆಸರಲ್ಲೇ ಮಾಡಿದ್ರೆ, ಆ ಹೆಸರು ಬದಲು ಮಾಡಿದರೆ ಒಂದು ಕೋಟಿ ರೂಪಾಯಿ ಕೊಡ್ತೇನೆ ಅಂತ. ಇದು ಯಾರಿಗೆ ಬಹುಶಃ ಯಾರಿಗೆ ಗೊತ್ತಿರಲಿಕ್ಕಿಲ್ಲ, ನನಗಂತೂ ಗೊತ್ತಿರ್ತದೆ. ಒಂದು ಕೋಟಿ ರೂಪಾಯಿ ಕೊಡ್ತೀನಿ ರೀ, ಈ ಸಂಸ್ಥೆಗೆ ನನ್ನ ಹೆಸರು ಹಚ್ಚ್ರಿ ಅಂದ. ಯಾವುದೋ ಒಂದು ಸಂಸ್ಥೆ, ಟಿ ಸಿ ಎಚ್ ಇರ್ಬೋದು, ಪಿ ಯು ಸಿ ಇರ್ಬೋದು, ಅಥವಾ ಹೈಸ್ಕೂಲ್ ಇರ್ಬೋದು, ಯಾವುದು. ಪೂಜ್ಯರು ವಿಚಾರ ಮಾಡೋಣ ಅಂತ ಹೇಳಿದರು. ಅವ್ರು ಹೋದ, ದೊಡ್ಡ ಶ್ರೀಮಂತ, ಅದರ ಹೆಸರು ಹೇಳಲ್ಲ, ಹೆಸರು ಹೇಳಂಗಿಲ್ಲ. ಹೋದ ಹೋದ ಬಳಿಕ ಪೂಜ್ಯರು ನಾವೆಲ್ಲ ಕೂಡಿದ್ದು, ಸ್ಟಾಫ್ದವರು ಸ್ಟಾಫ್ದವ್ರು ಕೂಡಿದ್ದಾಗ ಹೇಳಿದರು, ಇಲ್ಲಿ ಇರೋದು ಹೆಸರು ಶ್ರೀ ಶಿವಯೋಗೀಶ್ವರ ಒಂದೇ ಉಳಿತೈತಿ ವಿನಃ ಯಾವ ವ್ಯಕ್ತಿಗಳ ಹೆಸರು ಇಲ್ಲಿ ಬರಲ್ಲ ಅಂತಂದ್ರೆ. ಅಂದ್ರೆ ಪೂಜ್ಯರು ಹಣವನ್ನು ವ್ಯಾಮೋಹಕ್ಕಾಗಿ ಇದನ್ನು ಸಂಸ್ಥೆಯ ಅಂಗ ಅಂಗಸಂಸ್ಥೆ ಹೆಸರನ್ನ ಬದಲಾವಣೆ ಮಾಡಕ್ಕೆ ಒಪ್ಪಲಿಲ್ಲ. ಅಂದ್ರೆ ಹಣದ ವ್ಯಾಮೋ ವ್ಯಾಮೋಹಿಗಳಲ್ಲ ಅಲ್ಲವು ಅಂದ ಅಂದ ಇಪ್ಪತ್ತೆರಡು ವರ್ಷಗಳ ಹಿಂದೆ ನಾನು ತಿಳ್ಕೊಂಡಿದ್ದೀನಿ. ಜೀವನದ ಅನುಭವದ ಪೂರಕವಾಗಿ ನಂತರ ಅವರ ಒಂದು ಕೃಪಾಶೀರ್ವಾದ ಇಲ್ಲಿ ಕಲಿತಂಥ ಎಲ್ಲ ವಿದ್ಯಾರ್ಥಿಗಳ.
ನಮ್ಮ ಈ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿಗಳು ಆಗಿರ್ತಕ್ಕಂಥ ಗಂಗಣ್ಣವ್ರ ಸರ್ ಅವರನ್ನು ಸಹ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅವರಿವರೆನ್ನದೆ ನನ್ನ ಗೆಳೆಯರ ಬಳಗವನ್ನ ಹಾಗೂ ನಮ್ಮ ಸಂಸ್ಥೆಯ ಹಿರಿಯರನ್ನ, ಸಂಸ್ಥೆಯಲ್ಲಿ ಕಲಿತು ಇವತ್ತು ಹಲವಾರು ಉದ್ಯೋಗಗಳನ್ನು ಅರಸಿ ಉದ್ಯೋಗವನ್ನ ಆರಂಭಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಹಾಗೂ ನನ್ನ ಸಂಸ್ಥೆಯ ಎಲ್ಲ ವೃತ್ತಿ ಬಳಗಕ್ಕೂ, ಛಾಯಾಚಿತ್ರ ಮಿತ್ರರಿಗೂ, ಸುದ್ದಿ ಮಾಧ್ಯಮದ ಎಲ್ಲ ಬಳಗಕ್ಕೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮದಲ್ಲಿ ಮುಂದಿನ ಹಂತಕ್ಕೆ ಹೋಗ್ತಾ ಇದ್ದೇವೆ. ಕಾರ್ಯಕ್ರಮದ ಮುಂದಿನ ಹಂತ, ಇಲ್ಲಿ ಆಗಮಿಸಿರ್ತಕ್ಕಂಥ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ಹಿರಿಯ ಪ್ರಾಧ್ಯಾಪಕರು, ನಿವೃತ್ತರು ಆಗಿರ್ತಕ್ಕಂಥ ರಾಯಣೇಕರ್ ಸರ್ ಅವರು ತಮ್ಮ ವಿಚಾರಗಳನ್ನ ತಮ್ಮ ಜೊತೆ ಹಂಚಿಕೊಳ್ಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.
ಇದಕ್ಕಿಂತ ಮೊದಲು ಸರ್, ಏನೇನಾಯ್ತು ವರದಿ.
ಜಗದ್ಗುರು ಶಿವಯೋಗಿತ್ರಯರ ಕೃಪಾಮಯಿ ಕರುಣಾಮಯಿ ಜಗಜ್ಜನನಿ ಅಂಬಾ ಪರಮೇಶ್ವರಿಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ, ಶಿಕ್ಷಣ ಪ್ರೇಮಿಗಳಾಗಿರುವ, ತ್ರಿವಿಧ ದಾಸೋಹಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಪರಮ ಪಾವನ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ಈ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗುರುವರ್ಗಕ್ಕೂ ಅನೇಕ ಧನ್ಯವಾದಗಳನ್ನು ಹೇಳಿ, ಹಳೆಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಶುಭವನ್ನು ಬಯಸುತ್ತಾ, ಇವತ್ತಿನ ದಿವಸ ನಾವೆಲ್ಲರೂ ಕೂಡ.